ರಾಜ್ಯ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರದಿಂದ ಹಿಂದೂ ಸಂಘಟನೆಗಳ ಸಾಮಾಜಿಕ ಕಾರ್ಯಕರ್ತರ ಮೇಲೆ ನಡೆಯುತ್ತಿರುವ ಕಾನೂನು ವಿರೋಧಿ ಕ್ರಮಗಳನ್ನು ಖಂಡಿಸಿ ಪ್ರತಿಭಟನೆ ಮಂಗಳೂರು ಕ್ಲಾಕ್ ಟವರ್ ಬಳಿ ನಡೆಯಿತು. ದಕ್ಷಿಣಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಕಳೆದ ಎರಡು ತಿಂಗಳುಗಳಿಂದ ಹಿಂದೂ ಸಂಘಟನೆಗಳ ಮೇಲೆ, ಸಾಮಾಜಿಕ ಕಾರ್ಯಕರ್ತರ ಮೇಲೆ ಪೊಲೀಸ್ ಇಲಾಖೆಯು ಕಾನೂನು ವಿರೋಧಿ ಕ್ರಮಗಳನ್ನು ಜಾರಿಗೊಳಿಸುತ್ತಿದೆ. ಕಾನೂನಿಗೆ ವಿರುದ್ಧವಾಗಿ ಪೊಲೀಸ್ ಇಲಾಖೆಯನ್ನು ಬಳಸಿಕೊಂಡು karnataka ರಾಜ್ಯ ಕಾಂಗ್ರೆಸ್ ಸರ್ಕಾರವು ವಾಕ್ ಸ್ವಾತಂತ್ರ್ಯವನ್ನು, ಧಾರ್ಮಿಕ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವ ಕೆಲಸವನ್ನು ಮಾಡುತ್ತಿದೆ. ಈ ದೇಶದಲ್ಲಿ ಸಂವಿಧಾನಿಕವಾಗಿ ಪ್ರತಿಯೊಬ್ಬ ಪ್ರಜೆಗೂ ತನ್ನದೇ ಆದ ಸ್ವಾತಂತ್ರ್ಯದ ಹಕ್ಕನ್ನು ನೀಡಿದೆ. ಆದರೆ ಇದೆಲ್ಲದನ್ನು ದಮನಿಸುವ ಕೆಲಸಕ್ಕೆ ಸರ್ಕಾರವು ಕೈ ಹಾಕಿದೆ. ಆದುದರಿಂದ ರಾಜ್ಯದ ಹಿಂದೂ ವಿರೋಧಿ ಸರ್ಕಾರದ ನಿಲುವನ್ನು ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು.
ವಾಕ್ ಸ್ವಾತಂತ್ರ್ಯವನ್ನು ದಮನಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ದಮನಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ದಮನಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾಮಾಜಿಕ ಸಂಘಟನೆಗಳ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸನ್ನು ದಾಖಲಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾಮಾಜಿಕ ಸಂಘಟನೆಗಳ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸನ್ನು ದಾಖಲಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ದಮನಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕಾನೂನು ವಿರೋಧಿ ಕ್ರಮ. ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಕ್ಷ ತ್ರಿಧೋರಣೆ ತ್ರಿಧೋರಣೆಗೆ.
ವಿಶೇಷವಾಗಿ ಕರಾವಳಿಗೆ ಹೊಸ ಒಂದು ವಿಂಗ್ ಬಂದಿದೆ ಇವತ್ತು. ಯಾವುದಾದ್ರು ಆಂಟಿ ಕಮ್ಯುನಲ್ ವಿಂಗ್ ಅಲ್ಲ ಕಿಶೋರಣ್ಣ, ಆಂಟಿ ಕಮ್ಯುನಲ್ ವಿಂಗ್ ಅಂತ ಬಂದಿದೆ. ನಾನು ಅಭಿನಂದನೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನೀವು ನಿಜವಾಗಿ ಇಲ್ಲಿ ಸಮಾಜ ಶಾಂತಿ ಸೌಹಾರ್ದತೆಯಿಂದ ಬಾಳ್ಬೇಕು ಅಂತ ಹೇಳಿದ್ರೆ ಆಂಟಿ ಕಮ್ಯುನಲ್ ವಿಂಗ್ ಅನ್ನ ತಂದಿರ್ತಕ್ಕೆ ನಿಮಗೆ ಶಹಬಾಸ್. ಆದ್ರೆ ತಕ್ಷಣ ಇವತ್ತು ಯಾರೆಲ್ಲ ಆ ಡ್ರಗ್ಸ್ ದಂಧೆ ಹಿಂದೆ ಇದ್ದಾರೆ ಅವರ ಬಾಲವನ್ನ ಕತ್ತರಿಸುವಂತ ಕೆಲಸವನ್ನ ಮಾಡಿ. ಅದು ಬಿಟ್ಟು ಯಾರು ಸಂಘಟನೆಯಲ್ಲಿ ಭಾಷಣ ಮಾಡ್ತಾನೆ, ಯಾರು ಸಂಘಟನೆಯ ನೇತೃತ್ವವನ್ನು ವಹಿಸಿದಾನೆ, ಅವನು ಬಾಲ ಕಟ್ ಮಾಡ್ಲಿಕ್ಕೆ ಹೋದ್ರೆ ಮಾತ್ರ ಅದರ ಪರಿಣಾಮ ನೆಟ್ಟಾಗಿರಲ್ಲ ಅಂತ ಹೇಳುವಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾರೆ. ಯಾರು ಇವತ್ತು ಗೋಹತ್ಯೆಯ ದಂಧೆಯನ್ನ ಮಾಡ್ತಾ ಇದ್ದಾರ, ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರ, ಅವರ ಬಾಲವನ್ನ ಕಟ್ ಮಾಡುವಂತ ಕೆಲಸವನ್ನ ಮಾಡಿ.
ನಾವು ನಿಮ್ ಜೊತೆ ಸಹಕಾರವನ್ನ ಮಾಡ್ತೀವಿ. ಅದು ಹೊರತುಪಡಿಸಿ ಯಾರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಬಜರಂಗದಳ, ಬಿಜೆಪಿ ಇದರ ಕಾರ್ಯವನ್ನ ಮಾಡ್ತಾನೆ, ಅವನು ಕಾರ್ಯಕರ್ತ ಅಂತ ಹೇಳುವ ಕಾರಣಕ್ಕೋಸ್ಕರ ಅವನನ್ನ ಬಂಧನ ಮಾಡುವಂಥದ್ದು, ಅವನಿಗೆ ರೌಡಿ ಶೀಟರ್ ಮಾಡುವಂಥದ್ದು, ಅವನನ್ನು ರೌಡಿ ಶೀಟರ್ ಅಂತ ಬಿಂಬಿಸುವಂತ ಕೆಲಸವನ್ನು ಮಾಡಿದ್ರೆ ಸಮಾಜಕ್ಕೆ ಚೆನ್ನಾಗಿ ಗೊತ್ತಿದೆ, ಸಮಾಜಕ್ಕೆ ಚೆನ್ನಾಗಿ ಗೊತ್ತಿದೆ. ಹಿಂದೂ ಸಮಾಜಕ್ಕೋಸ್ಕರ ತಾನು ರೌಡಿ ಶೀಟರ್ ಆದ್ರೂ ತೊಂದರೆ ಇಲ್ಲ, ಗಡಿ ಪಾರಾದ್ರೂ ತೊಂದರೆ ಇಲ್ಲ. ಹಿಂದೂ ಸಮಾಜದ ಕಾರ್ಯ ಅಂತ ಹೇಳಿದ್ರೆ ತಾನು ಯಾರೋ ಒತ್ತಾಯ ಮಾಡಿ ಸಂಬಳ ಕೊಡ್ತೇವೆ ಅಂತ ಆಸೆಯನ್ನ ಕೊಟ್ಟದಕ್ಕೆ ಬಂದದ್ದಲ್ಲ. ನಾನು ಸ್ವಯಂ ನಿನ್ನ ಯೋಚನೆ ನಿರ್ಧಾರ ಮಾಡಿ ಹಿಂದೂ ಸಮಾಜಕ್ಕೋಸ್ಕರ ಅರ್ಪಣೆ ಮಾಡ್ತೇನೆ ಅಂತ ಹೇಳುವಂತ ಬಂದಿರತಕ್ಕಂತ ನೂರಲ್ಲ, ಸಾವಿರ ಅಲ್ಲ, ಲಕ್ಷ ಗಟ್ಟಲೆ ಕಾರ್ಯಕರ್ತರು ನಮ್ಮ ಸಂಘಟನೆಗಳಲ್ಲಿದ್ದಾರೆ. ನಾವು ಎದೆ ತಟ್ಕೊಂಡು ಹೇಳ್ತೀವಿ, ಅಂತ ಸಂಘಟನೆಯ ಕಾರ್ಯಕರ್ತರುಗಳು ನಾವು ನೆನಪಿಟ್ಟುಕೊಳ್ಳಿ. ಅತ್ಯಂತ ನೋವಿನ ಸಂಗತಿಯನ್ನ ಇವತ್ತು ಪ್ರತಿಭಟಿಸೋದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಒಟ್ಟು ಸೇರಿದ್ದೇವೆ. ಏನು ನೋವು ಅಂತ ಕೇಳಿದ್ರೆ, karnataka ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಿಂದೂ ಸಮಾಜವನ್ನ ಎರಡು ರೀತಿಯಲ್ಲಿ ಬಗ್ಗು ಬಡಿಬೇಕು ಅಂತ ಯೋಚನೆಯನ್ನ ಮಾಡ್ಕೊಂಡು ಬಂದಿರತಕ್ಕಂತ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಕಡೆಯಿಂದ ಇಲಾಖೆಗಳ ಮುಖಾಂತರ ಹಿಂದೂ ಸಮಾಜ, ಹಿಂದೂ ಸಂಘಟನೆಯ ಕಾರ್ಯಕರ್ತರುಗಳ ಮೇಲೆ ಗಡೀಪಾರು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನ ರೌಡಿ ಶೀಟರ್, ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಕೇಸು ದಾಖಲಿಸುವುದರ ಮುಖಾಂತರ ಅವರ ಶಕ್ತಿಯನ್ನ, ಆತ್ಮಸ್ಥೈರ್ಯವನ್ನ ಕಡಿಮೆ ಮಾಡಬೇಕು ಅಂತ ಹೇಳುವಂತ ಯೋಚನೆ ಒಂದು ಭಾಗದಲ್ಲಿ, ಇನ್ನೊಂದು ಕಡೆಯಿಂದ ಯಾರು ಈ ದೇಶದಲ್ಲಿ ಜಹಾದಿ ಕೆಲಸವನ್ನ ಮಾಡ್ತಾ ಇದ್ದಾರ, ಜಹಾದಿ ಕೆಲಸ ಅಂತ ಹೇಳಿದ್ರೆ ಧರ್ಮ ಯುದ್ಧ, ಧರ್ಮಕ್ಕೋಸ್ಕರ ಈ ದೇಶದ ಕೋಟ್ಯಂತರ ಬಹುಸಂಖ್ಯಾತರ ಭಾವನೆಗಳಿಗೆ ಧಕ್ಕೆ ಮಾಡ್ತಾ ಇದ್ದಾರ, ಬಹುಸಂಖ್ಯಾತರ ಭಾವನೆಗಳ ಮೇಲೇನೆ ಚೆಲ್ಲಾಟ ಆಡಬೇಕು ಅಂತ ಯೋಚನೆ ಮಾಡಿಕೊಂಡು ಗೋಹತ್ಯೆ ಮಾಡ್ತಾ ಇದ್ದಾರ, ಭಯೋತ್ಪಾದನೆ ಮುಖಾಂತರ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರ. ಆ ಜಹಾದಿಗಳಿಗೆ ಬೆಂಬಲವನ್ನ ಕೊಡುವುದರ ಮುಖಾಂತರ, ಆ ಜಹಾದಿಗಳ ಕೇಸುಗಳನ್ನು ವಾಪಸ್ ತೆಗೆದುಕೊಳ್ಳುವುದರ ಮುಖಾಂತರ, ಆ ಜಹಾದಿಗಳ ಮುಖಾಂತರ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡಿಕೊಡುವುದರ ಮುಖಾಂತರ ಹಿಂದೂ ಸಮಾಜವನ್ನ ಬಗ್ಗು ಬಡಿತೇವೆ ಅಂತ ಯೋಚನೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಘಂಟೆಯನ್ನ ಕೊಡುವುದಕ್ಕೋಸ್ಕರ ಈ ಪ್ರತಿಭಟನೆ. ಇವತ್ತು ಇಲ್ಲಿಯ ಕಾಂಗ್ರೆಸ್ ನಾಯಕರುಗಳು ಅವರನ್ನು ಸ್ವಾಗತ ಮಾಡಿದ್ದನ್ನ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡಿದೆ.
ಒಬ್ಬ ರಾಜ್ಯಸಭಾ ಸದಸ್ಯನನ್ನ karnataka ದಿಂದ ಆರಿಸಿ ಕಳಿಸಿದ್ರು ಕಾಂಗ್ರೆಸ್ನವರು. ಅದೇ ವಿಧಾನಸೌಧದ ಒಳಗಡೆ ನಾವೆಲ್ಲ ಭಕ್ತಿಯಿಂದ ಪ್ರೀತಿಯಿಂದ ನಮ್ಮ ಶಾಸಕಾಂಗ ಸಭೆ ಅಂತ ಕರ್ಕೊಂಡು ಬಂದಿರತಕ್ಕಂತ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕೇಂದ್ರ ಬೆಂಗಳೂರಿನ ವಿಧಾನಸೌಧದಲ್ಲಿ ಆ ಹುಸೇನ್ ಅಂತ ಹೇಳುವಂತ ರಾಜ್ಯಸಭಾ ಸದಸ್ಯನ ಆಯ್ಕೆಯ ವಿಜಯೋತ್ಸವದ ಸಂದರ್ಭದಲ್ಲಿ ಅವ್ರ ಜೊತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ವಿರೋಧಿ ದೇಶಕ್ಕೆ ಜೈಕಾರ ಕೂಗ್ತಾನೆ. ಪೊಲೀಸರ ಸಮ್ಮುಖ, ಸರ್ಕಾರದ ಇಲಾಖೆಯ ಒಳಗಡೆ, ಕಟ್ಟಡದ ಒಳಗಡೆ ನಮ್ಮ ವಿರೋಧಿ ದೇಶಕ್ಕೆ ಜೈಕಾರ ಕೂಗ್ತಾನೆ. ಕೇಸು ದಾಖಲು ಮಾಡಬೇಕು ಅಂತ ಹೇಳಿದ್ರೆ ಎರಡು ಮೂರು ದಿವಸಗಳು ಹಿಡಿದು ಹೋಯ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ಇಲಾಖೆಗಳಿಗೆ. ಅರೇ ಅಷ್ಟು ಮಾತ್ರ ಅಲ್ಲ, ಅವನನ್ನು ಬಂಧನ ಮಾಡಬೇಕು ಅಂತ ಹೇಳಿದ್ರೆ karnataka ರಾಜ್ಯ ಸರ್ಕಾರಕ್ಕೆ ನಾಲ್ಕು ದಿವಸಗಳು ಬೇಕಾಯ್ತು. ಯಾಕೋಸ್ಕರ? ಅವನು ಜಹಾದಿ, ಅವನು ಹಿಂದೂ ವಿರೋಧಿ, ಅದಕ್ಕೋಸ್ಕರ ಅವನನ್ನು ಬಂಧನ ಮಾಡಬೇಕಾದ್ರೆ ನಾಲ್ಕು ದಿವಸಗಳು ಕಳೆದೋಯ್ತು. ಅದರ ನಂತರ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಬ್ಬರು ವಿಧಾನ ಪರಿಷತ್ನ ಸದಸ್ಯರಿದ್ದಾರೆ, ಮಾನ್ಯ ಐ ಐವನ್ ಡಿಸೋಜಾ ಅವರು. ಅವರು ಇದೇ ಮಂಗಳೂರಿನಲ್ಲಿ ಒಂದು ಹೇಳಿಕೆ ಕೊಡ್ತಾರೆ. ಈ ಮಂಗಳೂರಿನಲ್ಲಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದೇನು? ಬಾಂಗ್ಲಾದೇಶದಲ್ಲಿ ಯಾವ ಯಾವ ರೀತಿಯಲ್ಲಿ ಅಲ್ಲಿಯ ಪ್ರಧಾನಮಂತ್ರಿಯನ್ನ ಜನರು ಓಡಿಸಿದಾರೋ ಅದೇ ರೀತಿಯಲ್ಲಿ ಭಾರತದಲ್ಲೂ ಓಡಿಸ್ಲಿಕ್ಕೆ ಗೊತ್ತಿದೆ ಅಂತ ಹೇಳುವಂತ ಹೇಳಿಕೆಯನ್ನ ಇದೇ ದಕ್ಷಿಣ ಕನ್ನಡದಲ್ಲಿ ಒಬ್ಬ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಕೊಡ್ತಾರೆ. ದೇಶ ವಿರೋಧಿ ಹೇಳಿಕೆ ಹೇಳಿಕೆಗೋಸ್ಕರ ಕೇಸು ದಾಖಲು ಮಾಡಿ ಒಳಗೆ ಹಾಕ್ಬೇಕಿತ್ತು. ಯಾವ ರೀತಿ ಬಾಂಗ್ಲಾದೇಶದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಯಾವ ರೀತಿ ದಂಗೆ ಎದ್ದಿದ್ರು, ಆ ದಂಗೆ ಮುಖ ಅದೇ ರೀತಿಯಲ್ಲಿ ಭಾರತದಲ್ಲೂ ಮಾಡಲಿ ನಮ್ ತಾಕತ್ತಿದೆ ಅಂತ ಒಬ್ಬ ವಿಧಾನ ಪರಿಷತ್ ಸದಸ್ಯ, ಜವಾಬ್ದಾರಿಯುತ ಒಬ್ಬ ಕಾಂಗ್ರೆಸ್ಸಿನ ವಿಧಾನ ಪರಿಷತ್ ಸದಸ್ಯ ಹೇಳ್ತಾನೆ ಅಂತ ಹೇಳಿದ್ರೆ ಅವ್ರ ಮಾನಸಿಕತೆ ಏನು ಅಂತ ಹೇಳುದು ನಮ್ಮ ಯೋಚನೆ ಮಾಡಿ ನೋಡಿ.